ಬಂಜಾರ ಸಮಾಜ ಬಹು ಸಂಸ್ಕೃತಿಯನ್ನು ಹೊಂದಿದೆ: ಸರ್ದಾರ್ ಸ್ವಾಮೀಜಿ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಬಂಜಾರ ಸಮಾಜದಲ್ಲಿ ನಾವೆಲ್ಲರೂ ಒಂದುಗೂಡಿ ಒಂದು ಸಾಮೂಹಿಕ ಪ್ರಜ್ಞೆಯನ್ನು ಬೆಳೆಸಿಕೊಂಡು ಸತತ ಪ್ರಯತ್ನದಿಂದ ನಡೆದಾಗ ಸಮಾಜಕ್ಕೆ ಸಂದ ಗೌರವ ಆಗುತ್ತದೆ ಎಂದು ಮುರುಘಾ ಮಠದ ಶ್ರೀ ಸರ್ದಾರ್ ಸೇವಾಲಾಲ್ ಸ್ವಾಮೀಜಿಗಳು ಹೇಳಿದರು. ಅವರು ತರೀಕೆರೆ ತಾಲೂಕು ಅಮೃತಪುರ ಹೋಬಳಿ ಮುಂಡ್ರೆ ತಾಂಡ್ಯದಲ್ಲಿ ಶ್ರೀ ಮಾರಿಯಮ್ಮ ದೇವಿ ಮತ್ತು ಶ್ರೀ ಸೇವಾಲಾಲ್ ಸ್ಥಿರಬಿಂಬ ವಿಮಾನ ಗೋಪುರ ಪ್ರತಿಷ್ಠಾಪನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಬಂಜಾರ ಸಮಾಜವು ವಿಶೇಷವಾದ ಸಂಸ್ಕೃತಿ ಆಚರಣೆ ಹೊಂದಿದ್ದು, ಬ್ರಿಟಿಷರು ತಮ್ಮ ಆಳ್ವಿಕೆಯ ಕಾಲದಲ್ಲಿ ಬಂಜಾರರ ಮೇಲೆ ಹಲವು ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಾಗಿದ್ದವು. ಬಂಜಾರ ಸಮಾಜ ಆ ಸಂದರ್ಭದಲ್ಲಿ ಬ್ರಿಟಿಷರ ದಬ್ಬಾಳಿಕೆಯನ್ನು ವಿರೋಧಿಸಿ ನಿಜವಾದ ಸ್ವಾತಂತ್ರ್ಯಕ್ಕೆ ನಾಂದಿ ಹಾಡಿದ್ರು. ಕಾಂಗ್ರೆಸ್ ಮುಖಂಡ ಮತ್ತು ಸಮಾಜ ಸೇವಕ HM Gopikrishna ಮಾತನಾಡಿ, ರಾಜಕೀಯ ಜೀವನದಲ್ಲಿ ನನಗೆ ಬಂಜಾರ ಸಮಾಜವು ವಿಶೇಷವಾದ ಗೌರವವನ್ನು ನೀಡಿದ್ದು, ರಾಜಕಾರಣದಲ್ಲಿ ಸತತ 3 ಬಾರಿ ಸೋತು ನೊಂದಿಕೊಂಡರೂ ಬಂಜಾರ ಸಮಾಜ ಸಾಂತ್ವನ ಹೇಳುವುದರ ಮೂಲಕ ಮುಂದಿನ ದಿನಗಳಲ್ಲಿ ನೀವು ರಾಜಕಾರಣದಲ್ಲಿ ಬೆಳೆಯುವಂತ ಸದಾವಕಾಶ ಆಗುತ್ತದೆ ಎಂದು ಭರವಸೆ ನೀಡಿದ್ದಾರೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಶ್ರೀ ಮಂಜು ಮಹಾರಾಜ್ ಸ್ವಾಮೀಜಿ, ಪ್ರಾಚಾರ್ಯರಾದ ಕಾಳಿದಾಸ್ ನಾಯಕ್, ತಾಲೂಕು ಬಂಜಾರ ಸಮಾಜದ ಅಧ್ಯಕ್ಷರಾದ ಮಂಜುನಾಥ್ HL, Mundre ತಾಂಡ್ಯದ ಮುಖಂಡ ಪುಟ್ಟನಾಯಕ್, ನಿಂಗನಾಯಕ್ ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಶಿಕ್ಷಕಿ ಭಾಗ್ಯಬಾಯಿ, ವಂದನಾರ್ಪಣೆಯನ್ನು ಶಿಕ್ಷಕ ನಾಗರಾಜ್ ನಾಯಕ್, ಸ್ವಾಗತವನ್ನು ಶಿಕ್ಷಕ ಪಾಪಾನಾಯಕ್ ನೆರವೇರಿಸಿಕೊಟ್ರು. ಕಾರ್ಯಕ್ರಮದಲ್ಲಿ ಬಂಜಾರ ಸಮಾಜದ ಕಾರ್ಯಾಧ್ಯಕ್ಷ ಚಂದ್ರು ನಾಯಕ್, ಉಪಾಧ್ಯಕ್ಷ ಸತ್ಯಪ್ಪ, ಪ್ರಕಾಶ್ ಎಂ ನಾಯಕ್, ಯಶೋದಮ್ಮ, ಬಿ ಶೇಖರ್ ನಾಯಕ್, ರಾಜು ನಾಯಕ್, ಈಶ್ವರ್ ಕುಮಾರ್ ನಾಯಕ್, ಧನಂಜಯ ನಾಯಕ್, ಗ್ರಾಮದ ನಾಯಕ್ ಡವ್ ಕಾರಬಾರ ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿಗಾರರು ಪ್ರದೀಪ್ HE, NKS TV4, Tarikere.
ನಮ್ಮ ಪ್ರದೀಪ್ ಗೊತ್ತು, ನಮ್ಮ ಮಂಜಾನಾಯಕರಿಗೆ ಗೊತ್ತು. ಯಾಕೆಂದ್ರೆ ಬಹುತೇಕ ಅರ್ಧ ಜೀವನ ನಾವು ಲಂಬಾಣಿ ತಾಂಡದಲ್ಲೇ ಕಳೆದು ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಮ್ಮ ಕಾಳಿದಾಸ್ ಸರ್ ಹೇಳ್ದಂಗೆ ನಮ್ಮ ಭಾಷೆ ಅರ್ಥ ಆಗಲ್ಲ, 99% ಅರ್ಥ ಆಗುತ್ತೆ. ಅವು ಸ್ವಲ್ಪ ಮಾತಾಡ್ತಾ ಇದ್ದೆ, ಇತ್ತೀಚೆಗೆ ಒಂದು ಸ್ವಲ್ಪ ಬೇರೆ ಕಡೆಗೆ ಹೋಗಿರೋದ್ರಿಂದ ಸ್ವಲ್ಪ ಇದಾಗಿದೆ. ಹಾಗಾಗಿ ನನ್ನ ರಾಜಕೀಯ ಜೀವನದಲ್ಲಿ ನಮ್ಮ ಸೇವಾಲಾಲ್ ಸ್ವಾಮಿ ಅವರು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಬಹಳಷ್ಟು ನಾನು ಏನೇ ಕಷ್ಟ ಸುಖ ಆದರೂ ಅಲ್ಲೇ ಹೋಗಿ ಮಾತಾಡೋದು. ಆಮೇಲೆ ನನ್ನ ಲೀಗಲ್ ಅಡ್ವೈಸರ್ ಸಮೇತ ಶಿವಶಂಕರ್ ಲಾಯರ್ ಇದ್ರಲ್ಲ, ಅವರೆಲ್ಲ ನನ್ನ ಸಂಪೂರ್ಣ ಆಡಿಟ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ತೋರ್ಸೋದಿದ್ದು ನಿಮ್ಮ ಶಿವಶಂಕರ್ ಇದ್ದಾರೆ. ಹಾಗಾಗಿ ನನಗೂ ಸಾವಿರಾರು ಜನ ನನಗೆ ಲಂಬಾಣಿ ಸಮಾಜದ ಹುಡುಗರು ಸ್ನೇಹಿತರಿದ್ದಾರೆ. ಹಾಗಾಗಿ ನಿಮಗೂ ಇವತ್ತು ಆ್ಯಕ್ಚುಲಿ ಕಾಳಿದಾಸ್ ಸರ್ ಹೇಳ್ದಂಗೆ ನಿಜವಾಗೂ ಅವ್ರನ್ನ ಯಾವುದಾದ್ರೂ ಒಂದು ಉಪನಿಷತ್ತು ಇಟ್ಕೊಂಡು ಒಂದು ಪ್ರೋಗ್ರಾಮ್ನೇ ಕೊಡಬೇಕು. ನಿಮ್ಮ ಸಮಾಜದವ್ರು ಎಲ್ಲರನ್ನೂ ಒಂದು ಒಗ್ಗೂಡಿಸ್ಬಿಟ್ಟು ಅವ್ರನ್ನ ಉಪನಿಷತ್ತು ಕೊಟ್ಟರೆ ನಿಜವಾಗೂ ಭಾಳಷ್ಟು ತಿಳ್ಕೊಳ್ಳೋ ಅಂಥ ಕೆಲಸಗಳಿದ್ದಾವೆ. ಮುಂದಿನ ದಿನಗಳಲ್ಲಿ ನೀವೆಲ್ಲ ಸಹಾಯ ಮಾಡಿದರೆ ಅದನ್ನೂ ಮಾಡ್ಬೋದು. ಆದರೆ ಜೀವನದಲ್ಲಿ ಬಹಳ ನೊಂದಿನಿ ನೊಂದಿದ್ದೀನಿ ನೊಂದಿನಿ, ಬಹುಶಃ ನನಗಿಂತ ಯಾರೂ ನೊಂದಿಲ್ಲ. ಬಹಳಷ್ಟು ಕಾಳಿದಾಸ್ ಸರು ಪದೇ ಪದೇ ಹೇಳ್ತಿದ್ರು ನಾವು ಸಮಾಜ ಭಾರಿ ನೊಂದಿತ್ತಿ ಅಂತ. ಆದರೆ ನಾವೊಂದು ಗ್ರಾಮ ಪಂಚಾಯತಿ ಎಲೆಕ್ಷನ್ನಾಗ ಸೋತಿದ್ರೆ ಒಂದು ತಿಂಗಳು ಮನೆ ಮಲ್ಕೊಂಡಿರ್ತೇನೆ. ನಾನು ಮೂರು ಮೂರು ಸಲ ಎಲೆಕ್ಷನ್ ನಿಮ್ಮ ಎದುರಿಗೆ ಇದ್ದೀನಿ, ಮೂರು ಮೂರು ಸರಿ MLA election ಸೋತು ನಿಮ್ಮ ಎದುರಿಗೆ ಇದ್ದೀನಿ. ಹಾಗಾಗಿ ಸೋಲು ಗೆಲುವು ಇದ್ದೇವೆ. ಆದರೆ ಈ ವೇದಿಕೆಗೆ ನಿಮ್ಮ ಈ ಜೋಶ್ ನೋಡಿದರೆ ರಾಜಕಾರಣಿಗಳು ಬಹಳಷ್ಟು ಜನ ಬಂದು ನಿಮಗೆ ಕೆಲವೊಂದು ಹಿತವಚನ ಕೊಡಬೇಕಾಗಿತ್ತು. ನಾನಾದ್ರೂ ಭಾವಿಸ್ತೀನಿ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಂದಿಲ್ಲ, ಅನ್ಯತಾ ಭಾವಿಸೋದೇ ಬೇಕಾಗಿಲ್ಲ. ಆದರೆ ನಿಜವಾಗೂ ನಿಮ್ಮ ಸಮಾಜದ ಋಣ ನನ್ನ ಮೇಲೆ ಖಂಡಿತ ಇದೆ. ಯಾವ ಕಾರಣ, ಯಾವ ಸಂದರ್ಭ ಬರುತ್ತೋ, ಯಾವಾಗ ಋಣ ತೀರ್ಸೋಂಥ ಅವಕಾಶ ಸಿಗುತ್ತೋ ಅಂತ ನಾನಾದರೂ ಕಾಯ್ತಾ ಇದ್ದೀನಿ, ಜೀವನದಲ್ಲಿ ಕಾಯ್ತಾ ಇರ್ತೀನಿ. ನೀವೆಲ್ಲಿವರೆಗೂ ಆಶೀರ್ವಾದ ಮಾಡ್ತೀರೋ ಅಲ್ಲಿವರೆಗೂ ಕಾಯ್ತಿರ್ತೀನಿ. ಇವತ್ತು ಕರೆದು ಬಹಳ ದಿವಸದಿಂದ ಕಾಣಿಸಿಲ್ಲ ನಾನು. ನಮ್ಮ ಸಿದ್ದು ಫೋನ್ ಮಾಡಿದ್ದೆ, ನನ್ನ ಸ್ನೇಹಿತರು ಒಂದು 20-25 ಜನ ನನ್ನ ಕಷ್ಟ ಸುಖ ಹಂಚ್ಕೊಳ್ಳೋ ಊರು, ಇದೇ ಊರಿನ ನನ್ನ ಸ್ನೇಹಿತರಿದ್ದಾರೆ. ಇವತ್ತು ನಾನು ಬಂದು ಅನ್ಎಕ್ಸ್ಪೆಕ್ಟೆಡ್ ಬಂದಿರೋದು ನೋಡಿದ್ರೆ ಅವರಿಗೆ ಆಶ್ಚರ್ಯ, ಇದು ಬರ್ತಾನೆ ಹೆಂಗೋ ಬರ್ತಾನೆ ಹೆಂಗೋ ಅಂತಿದ್ರು. ಒಂದು ಫೋನ್ ಕಾಲ್ ಮೂಲಕ ನಾನು ಬಂದೆ. ಹಾಗಾಗಿ ಯಾಕೆಂದ್ರೆ ನಿಮ್ಮ ಸಮಾಜದ ಋಣ ಖಂಡಿತ ನನಗೆ ಬಹಳಷ್ಟು ಇದೆ. ಇವತ್ತು ನಿಮ್ಮ ಸಮಾಜದ ಜೊತೆಗೆ ಬಹಳಷ್ಟು ಒಡನಾಟದಾಗಿ ಬದುಕ್ತಾ ಇದ್ದೀನಿ. ಹಾಗಾಗಿ ಇದೇ ಪ್ರೀತಿ ವಿಶ್ವಾಸ ಇರಲಿ, ಸದಾ ನಿಮ್ಮ ಜೊತೆಯಲ್ಲೇ ಇರ್ತೀನಿ ಅಂತ ಹೇಳ್ತಾ ಇಲ್ಲಿ ಕರೆದು ನನಗೆ ಮಾತಾಡೋಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದನೆ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಬರ್ಬೇಕಾಯ್ತು. ಅವ್ರ ಮನ್ಸಲ್ಲಿ ಏನಿದೆ ಅಂತ ಹೇಳಿದ್ರೆ, ಲಂಬಾಣಿಗರು ಚುನಾವಣೆ ಬಂದಾಗ ನಾವು ನೋಡ್ಕೊಳ್ತೀವಿ, ಅವ್ರಿಗೊಂದಿಷ್ಟು ಸೀರೆ, ಒಂದಿಷ್ಟು ಕುಡಿಯೋದಕ್ಕೆ, ಒಂದಿಷ್ಟು ತಿನ್ನೋದಕ್ಕೆ ಕೊಟ್ಬಿಟ್ರೆ ಓಟ್ ನಮಗೆ ಕೊಟ್ಟು ಬಿಡ್ತಾರೆ ಅಂತ ಹೇಳಿ ಭ್ರಮೆಯಲ್ಲಿದ್ದಾರೆ. ಆ ತರ ನಮ್ಮ ಲಂಬಾಣಿಗರು ಇಲ್ಲ. ತಮ್ಮ ಚುನಾವಣೆ ಆಯೋಜನ ತಮ್ಮ ಮಾಲಂಬ್ರೇನು, ತಮ್ಮ ಸಾವದೆ ಮಾಚ, ಬೋಟಿದೆ ಮಾಚ, ದಾರುದೆ ಮಾಚಕ್ಕೆ ನಾವು ಜನ್ನ ತಮ ಊರ್ ದಾರು ಬೋಟಿ ಸಾಡೋ ಒಂದ್ರ ಮೂಡೆಪರ ಬೇಗಾತಾಣಿ ತಮ್ಮ ಕನ್ನ ಊರೋಚದೆ ಜನ್ನ ತಮೇನ ಸಮಾಜನ આપણા ಗೋರುನ એક ಗೌರವ ಆವಸ್. ಈ ಕಾರ್ಯಕ್ರಮ ನಾನು ಆಯುರ್ವೇದಿ ಮ ಕತ್ರಾಗು ಕಾರ್ಯಕ್ರಮ ದೇಕುಚು ಶಾಸಕರು ವೇದ, ಮಾಜಿ ವೇದ, ಹಾಲಿ ವೇದ. ನಿಜವಾದಂತ ಶಾಸಕರು ಯಾರು ಅಂತ ಹೇಳಿದ್ರೆ ಗೋಪಿಕೃಷ್ಣರವರು. ಗೋಪಿಕೃಷ್ಣ ಅವರು ಯಾಕೆ ಅಂತ ಹೇಳಿದ್ರೆ ಅವರಿಗೆ ಹಣ ಇಲ್ಲ, ಅಧಿಕಾರ ಇಲ್ಲ, ಆದ್ರೂ ಕೂಡ ಒಂದು ಸೇವಾ ಮನೋಭಾವನೆ ಇದೆ. ಸೇವೆ ಮಾಡಬೇಕು, ಸತತ ಪ್ರಯತ್ನ ಮಾಡಬೇಕು, ಸೇವೆನಲ್ಲೇ ನಾನು ದೇವರನ್ನು ಕಾಣಬೇಕು, ಸಮಾಜದನ್ನ ಗೌರವಿಸೋದ್ರಿಂದಲೇ ನನಗೆ ಶಾಂತಿ ಅಂತ ಹೇಳಿ ಇವತ್ತು ಅದನ್ನು ನಂಬ್ಕೊಂಡು ಇವತ್ತು ಗೋಪಿಕ ಕೃಷ್ಣರವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನಿಜವಾಗಿಯೂ ಇನ್ನೂ ಭಗವಂತ ಅಧಿಕಾರ ಅವರಿಗೆ ಏನಾದರೂ ಸ್ಥಾನಮಾನಗಳು ಸಿಕ್ಕಿದ್ರೆ ಬಹುಶಃ ನಿರೀಕ್ಷೆಗೂ ಮೀರಿ ಇವತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ಒಂದು ಗುಣವನ್ನು ಹೊಂದಿರತಕ್ಕಂಥ ಯುವ ಉತ್ಸಾಹಿಗಳು ಗೋಪಿಕೃಷ್ಣರವರೇ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಅತಿಥಿಗಳು, ಶಾಸಕರಂತ ಹೇಳಿ ನಾವು ಅವರಿಗೆ ಭಾವಿಸ್ಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ಅವರಿಗೆ ಗೌರವವನ್ನು ಕೊಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೋಡೋಣ, ಈ ಸಮಾಜದ ಆಶೀರ್ವಾದ ಅವ್ರ ಮೇಲಿದೆ. ಅವ್ರು ಬರೀ MLA ಆಗ್ಬೇಕು ಅಂತಲ್ಲ, ಏನಾದ್ರೂ ಒಂದು ಸ್ಥಾನಮಾನ ಅವರಿಗೆ ಸಿಕ್ಕೇ ಸಿಗ್ತದೆ ಅನ್ನುವಂಥ ಒಂದು ವಿಶ್ವಾಸ ನಮಗಿದೆ. ಬಹಳ ಸಂತೋಷ. ಆಜ್ ಕಾಯ್ಗದೋ ಏನು.